ಹೌದ್ರಿಪ್ಪ.
6 ಮೂರ್ಲೆ 18 ಗಂಡದೇರು ಒಮ್ಮಿಗೆ ಬೇಕಂದು ಕೂಡಲೇ ಹಲಕಟ್ಟು ವ್ಯವಹಾರ ಅಲ್ಲ, ಇಲ್ಲಿ ಹುಡುಕಾಡಬೇಕಾಗ್ಯದ.
ಹೌದು.
ಜಾರ ಸೂಳಿ ಆಳಿನ ಆಳಾಗಿ ಇರ್ತಾನ. ಬರೇ ಭಕ್ತಿ ಮಾಡಿದ್ರೆ ಸಕಾಮ್ಯ ಭಕ್ತಿ ಮಾಡಿದರ ಬರೇ ಫಲ ಕೊಡ್ತಾನ. ಯಥಾಭಾವ ತಥಾ ಫಲ, ಭಕ್ತಿ ಬೇಕು ರಾತ್ರಿ ಹಗಲ. ಬೇಡಿದ ಭಕ್ತರಿಗೆ ಬೇಡಿದ ಭಾಗ್ಯ ನೀಡ್ಯಾನ. ಮಾನವರು ಕುಲಕೋಟಿ ಉದ್ಧಾರಕ್ಕೋಸ್ಕರವಾಗಿ ಎಂತಿಂಥವ್ರು ಎಂತಾಗಿ ನಾಟಿಸೋಗ್ಯಾರ ಈ ಭೂಮಿ ಮ್ಯಾಗ.
ಹೌದು.
ದೇವರು ಏನು ಮಾಡಿದ್ರು? 12 7 24 ವರ್ಷ ಅನುಷ್ಠಾನ ಮಾಡಿದ್ರು. ಇದೆಲ್ಲ ನಿಮಗೆ ಗುರ್ತೈತಿ.
ಹೌದು.
ಯಾಕಂದ್ರೆ ಇಲ್ಲಿ ಡೊಳ್ಳಿನ ಸಂಘನೂ ಅದ, ಇಲ್ಲಿ ಹಾಲು ಮತದವ್ರು ಇದ್ದೀರಿ. ಸ್ವತಃ ಪರಮಾತ್ಮ ಬಂದು ಕೇಳ್ದ ಅವನಿಗೆ, ಏ ತಥಾಸ್ತು, ನಿನ್ನ ಭಕ್ತಿಗೆ ಮೆಚ್ಚಿನ ಬಾ, ಏನು ಬೇಕು ಕೇಳು ವರು ಅಂದ.
ಏನತ್ರಿ? ಅವಾಗ ಏನಂತಾರ್ರಿ ಮುಂದ?
ಏನು ಹೇಳ್ತಾನೆ ಬೀರ್ಲಿಂಗೇಶ್ವರ?
ಏನಂತಾರಪ್ಪ?
ನನಗೆ ಇಂಥವೆಲ್ಲ ಏನೂ ಬೇಕಾಗಿಲ್ಲ, ನಾ ಎಷ್ಟು ಕಾಡಿದ್ರೆ ಸಹಿತ ನನಗೆ ಬಿಟ್ಟು ಹೋಗಬಾರ್ದು ಅವ ಮಗ.
ಹೌದು.
ಎಲ್ಲರೂ ಒಂದು ಐದಾರೆಂಟು ಚೀಲ ತೊಗರಿ ಪಗರಿ ಬೆಳೆದು ಎಲ್ಲದಾನೋ ದೇವ್ರನ್ನುವಂಥ ಮಂದಮತಿಗಳಿಗೆ ಇಂಥಲ್ಲೇ ಅದಾನ ದೇವರದ್ದು ತೋರಿಸ್ಕೊಳ ಒಬ್ಬ ಶಿಷ್ಯ ಬೇಕಾಗ್ಯಾನ.
ಹೌದು.
ಅದು ನಿನಗೆ ಸಾಧ್ಯ ಇದ್ರೆ ಕೊಡು, ಇಲ್ಲದಿದ್ರೆ ಹೋಗಂದ ಅವ ಪರಮಾತ್ಮಿಗೆ.
ಹೌದು ಹೌದ್ರಿಪ್ಪ.
ಇದಷ್ಟೇ ಶಾರ್ಟ್ಕಟ್ ಹೇಳ್ತೀನಿ, ಯಾಕಂದ್ರೆ ಗೊತ್ತೈತಿ ತಮಗ. ಈಗ ಇಂತಿಂಥವರೆಲ್ಲ ಈ ಧರುಣಿ ಮ್ಯಾಗ ಆಗಿ ಹೋಗ್ಯಾರ.
ಹೌದು.
ಅಂದ್ರೆ ಮಾಳಿಂಗರಾಯ ಏನು ಮಾಡ್ದ? ಅವನು ಬೇಕಂದ್ರೆ ಅವನು ಹುಲಿಗಿಣ್ಣನೇ ತಂದು ಕೊಟ್ಟ.
ಹೌದು.
ಏ ಇದು ಹುಲಿ ಇದು ಅದೋ ಎದ್ರದೋ ಅಂತ ಕೇಳಿದ ಬೀರ್ಲಿಂಗೇಶ್ವರ.
ಹೌದು.
ಆ ಹುಲಿಗೆ ಮರಿಗೆ ಕೂಡೆ ಕರ್ಕೊಂಡು ಬಂದ.
ಹೌದು.
ಇಂತಿಂಥವ್ರು ಈ ಪವಿತ್ರವಾದ ಭೂಮಿ ಮೇಲೆ ಆಗಿ ಹೋಗ್ಯಾರ ತಂಗಿ, ನೀ ಲೈನ್ ಮ್ಯಾಗ ಏನ್ರಿ ಒಂದು ತೊಡಕನ್ಯಾಗ ಬಿಡಿಸ್ಕೊಂಡು ಅಗದಿ ಚಂದಾಗಿ ಹಾಡ್ಕೋತಪ್ಪ ಅಂದ್ರೆ ಎಲ್ಲರಿಗೆ ತಿಳಿತದ.
ಹೌದು ಹೌದ್ರಿ.
ಬರೇ
ಹಾಲಿಂದ ರೀ, ಹಾಲಿಂದ ಕೇಳಿದ್ರೆ ಯಾವ ಪಾತ್ರೆ ಅಂತಂದ್ರೆ ಭಾಳ ಬಿಕ್ಕಟ್ಟು ರೀ.
ಅದು ಬಿಕ್ಕಟ್ಟದು ಇರಲಿ, ಹಾಲಿಂದ ಏನು ಮಾಡೋದು? ಈಗ ವಿಷಯ ಅಗದಿ ಸರಿಯಾಗಿ ಏನದ ಚಂದಾಗಿ ನಡೆದದ, ಇದೇ ಪ್ರಕಾರ ನಡೀಲಿ. ಏ ನಿನ್ನ ದೇವರ ಅತಿ ಪ್ರೀತಿ ಯಾರ ಮ್ಯಾಗ ಅದ ನಂದಿ, ಸಂತ ತುಕಾರಾಮನಂತ ನಿಷ್ಕಾಮ್ಯ ಭಾವನ ಅಂಥವರ ಮನಿಯಾಗ ದೇವರ ಆಳಿನ ಆಳ ಆಗ್ಯಾನ. ಅಂಥವ್ರ ಮನಿ ಒಳಗ ದೇವರ ಆಳಿನ ಆಳ ಆಗ್ಯಾನ. ಇದರಂತೆ ಹನುಮಂತಣ್ಣ ತುಕಾರಾಮ್ ಕಾಕವರು ಸಾಕಿನ ಸಂಗೋಗಿ ಇವರಾದರೂ ಕೂಡ ಈಗ ಇದೇ ವಿಷಯವನ್ನು ಕೇಳಿಕೊಂಡು ಮಹಾನುಭಾವಿಗಳು ತಮ್ಮ ವರದ ಕರಗಳಿಂದ ನಾವು ಈ ಮದರಿ ಸಂಘಕ್ಕೆ 101 ರೂಪಾಯಿ ಆಶೀರ್ವಾದ ರೂಪದಿಂದ ಕೊಡಬೇಕಂತ ತಿಳಿದುಕೊಂಡು 101 ರೂಪಾಯಿ ಆಶೀರ್ವಾದ ಕೊಟ್ಟಿದ್ದಾರೆ. ಅವರಿಗೆ ಆದರೂ ಕೂಡ ಗುರು ರೇವಣಾಧ್ಯರ ಕಡೆದ ಪರಮ ಪ್ರಸಾದವನ್ನು ಪಡೆದುಕೊಂಡು ಬಂದು ಇಡೀ ಹಾಲ್ಮತಕ್ಕೆ ಜೈಬೇರಿ ಹೊಡಿಸಿದಂಥ ಆ ಬೀರ್ಲಿಂಗೇಶ್ವರರು ಅವರ ಮನಿತಾನದಲ್ಲಿ ಯೋಗ್ಯ ಶಕ್ತಿ ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಂಡು ಹಣ ಸ್ವೀಕರಿಸುವೆನು.
ಇನ್ನೊಂದು ವಿಷಯ,
ಹ್ಯಾಂಗ್ರಿ?
ಇನ್ನು ಮ್ಯಾಗ ಯಾರು ಬಕ್ಷೀಸ್ ಕೊಡೋರು ಇದ್ದೀರಿ, ಪದ ಮುಗಿದ ಬಳಕ ಕೊಡ್ರಿ. ಯಾಕಂದ್ರೆ ವಿಷಯ ನಡೆದ ಹೊತ್ನ್ಯಾಗ ನೀವು ತಂದ್ರಿ ಅಂದ್ರೆ ಭೀಮಂದು ಕೀಚಕಂದು ಭಯಂಕರ ದೊಡ್ಡಾಟದೊಳಗೆ ವೈಭವ ನಡೆದಿರ್ತದೆ.
ಹೌದು, ಲಡಾಯಿ ನಡೆದಿರ್ತದ.
ಅವ ಭೀಮ್ ಏನೇನು ಹೇಳ್ತಿರ್ತಾನೆ, ಏನು ದ್ರೌಪದಿ, ನಮ್ಮ ಅಗ್ರಜನಾದ ಅಣ್ಣನ ಅಪ್ಪಣೆಯೇ ದಶಿಂದಾಗಿ ನಾನು ಸುಮ್ಮನೆ ಕುಂತಿರುವೆ, ಇಲ್ಲದಿದ್ದರೆ ಆ ಕೊಟ್ಟಿ ಕೀಚಕನನ್ನು ನುಚ್ಚು ನೂರು ಮಾಡದಿದ್ದರೆ ಬಹಾದೂರ್ ಭೀಮನೆಂಬ ನಾಮ ನನಗೆ ಯಾತಕ್ಕೆ ಬೇಕು, ಹಿಂಗೇನೋ ಹೇಳ್ತಿರ್ತಾನವ ಹೆಂಡತಿ ಮುಂದೆ.
ಹೌದ್. ಹೌದು. ಹೌದ್. ಹೌದು ಹೌದ್ರಿಪ್ಪ. ಹೌದು.
ಅಂಥ ವೇಳೆದಾಗ ಹೋಗಿ ಭೀಮನ ಪಾತ್ರಕ್ಕೆ ಒಂದು 20 ರೂಪಾಯಿ ಕೊಟ್ರಿ ಅಂದ್ರೆ
ಏನಾತ್ರಿ?
ಹೆಗಲ ಮ್ಯಾಗಿನ ಗದಾ ತೆಳಗಿಟ್ಟು ಅವ್ರಿಗೆ ಚಿರುಣಿಯಾಗಿದ್ದೀನಿ ಅನ್ನೋದ್ರಾಗ ಹೋಗಿಬಿಡ್ತದ.
ದೇವ್ರು ಹೋಗ್ಬಿಡ್ತಾನ.
ಅದಕ್ಕೆ ಏ ನಡು ಕೊಡಬೇಡ ಅಂತೇಳಿ ಅಲ್ಲೇ ಕಿಶಾದಾಗ ಇಟ್ಕೊಂಡು ಕೂತೀರಿ.
ಹೌದು.
ಮತ್ತು ಸಂದರ್ಭ ಅನುಸಾರವಾಗಿ ತಂದು ಬಕ್ಷಿಸ್ ಕೊಡ್ಬೇಕಂತ ಹೇಳಿ ನಾನು ಹಿರಿಯರಲ್ಲಿ ಅರಿಕೆ ಮಾಡಿಕೊಂಡು ಇನ್ನು ಸ್ಟಾಪ್ ಕೊಟ್ಟು ಸಹ ಕಲಾವಿದರಿಗೆ ಪಾಳೆ ಕೊಡ್ಬೇಕಾಗ್ಯದ.
ಹೌದು. ಹೌದು.
ಏ ಹಮ್ಮದಮ್ಮ ಮೂರ ವಿಧ ನಿಮ್ಮಲ್ಲಿ ಮಾತ್ರ ಕೂಡ್ಯಾವ ತಂಗಿ, ನಿಮ್ಮ ಜೀವಭಾವದ ಎಡಿ ಖರೆ ಕಾಡದ ಕಡಿತಾನ. ಏ ವಿಶ್ವಾಸ ಪರಿಪೂರ್ಣ ಸ್ವತಂತ್ರ ಇಲ್ಲದಿದ್ರ ವಿಷಯ ಲಾಂಪಟ್ರಿಗೆ ದೇವರ ಹ್ಯಾಂಗ ಸಿಗುತ್ತಾನ? ಘಾಸಿಯಾಗಿ ಸತ್ಯಭಾಮ ಶಂಕ ಹೊಡೆದಿಲ್ಲೇನ, ಬಯಸಿದ ಭಾಗ್ಯ ಸಿಗದು ತಂಗಿ ಮನಸ್ಸ ಇರಬೇಕ ಹಸನ. ಅಂಥವರಿಗೆ ಮಾತ್ರ ದೇವರ.
ಹೌದು.
ಏ ಬುದ್ಧಿಗೇಡಿ ಹೆಣ್ಣ ನೀನು ಕಲ್ಪ ವೃಕ್ಷದ ಮುಂದೆ ನಿಂತು ರಾಕ್ಷಸನ ಬಾಯಿಗೆ ಸಿಕ್ಕು ಹೋದಿತ ಪ್ರಾಣ.
ಹೌದು.
ಸಾಕಷ್ಟು ಬೆಳಕ ಇದ್ರ ಕುರುಡಗೇನ ಕಾಣತೈತಿ, ಹವದು ಕಾಣತೈತಿ. ದಿಕ್ಕ ತಪ್ಪಿ ಗ್ವಾಡಿಗೆ ಹೈತೈತಿ, ಗ್ವಾಡಿಗೆ ಹೈತೈತಿ. ದೇವರ ಹೃದಯ ಹೃದಯ ಕನ್ನಡಿ ಹಿಂದ ತಂಗಿ ಅಡಿಗ್ಯಾದ ದೇವರ ಮೂರ್ತಿ, ದೇವರ ಮೂರ್ತಿಯ. ದೆವ್ವ ಬಿಟ್ಟು ಹಾದಿ ಅಂದ್ರ ಹುಡುಗಿ ನಿನಗೂ ಮಾತ್ರ ಸಿಗತೈತಿ. ಅಕ್ಕಲಕೋಟ ತಾಲೂಕದಲ್ಲಿ ಅಂದೇವಾಡಿ ಪ್ರಖ್ಯಾತಿ, ಹವದು ಪ್ರಖ್ಯಾತಿ. ಸೌಖ್ಯದಾಯಕ ಮಲ್ಲೇಶ ಜ್ಯೋತಿ ಮಲ್ಲೇಶ ಜ್ಯೋತಿ.
ದೇಹರಹಿತ ವರ್ಣರಹಿತ ರೂಪರಹಿತ ದೇವರಂತ
ಏನಂತಾರಿ ಮುಂದ?
ಸಾಹಿತ್ಯದ ಸಿರಿಯ ಅಂದೇವಾಡಿಯ ಹೆಸರ. ಶ್ರೀ ಕವಿಗೈಬಿ ಶಾಗ ಆ ದೇವರ ಆಸರ, ದೇವರ ದೇವ ಅವನೇ ಶ್ರೀ ಗುರು ಸತ್ಯ ಮಲ್ಲೇಶ್ವರ. ಸರ್ವರ ತಾಯಿ ತಂದೆ ಅವನೇ ದೇವರೊಬ್ಬನೇ ಅದಾನ. ಹುಡುಗಿ ತಿರುಗಿ ಕೇಳಿದ್ರೆ ನಾಲಿಗೆ ಉಪ್ಪಿನಕಾಯಿ ತಿಂತಾರ. ಏ ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗರ್ತಿ ಸಾಕು ಬೇಕು ಯೋ ತೂಕ ಮಾಡಿಕೋ ಅಂತ ನಿನ್ಕೋತಿ. ಬೇಕಾದ್ರ ಹೋಗು
ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ, ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ,
ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗರ್ತಿ ಸಾಕು ಬೇಕು ಯೋ ತೂಕ ಮಾಡಿಕೋ ಅಂತ ನಿನ್ಕೋತಿ.
ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ, ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ,
ಏನಾರ 300 ವರ್ಷ ತನಕ ವರ ಬರಲಾರದೆ ಕುಂತಿ, 6 3 18 ಗಂಡದೆರು ಅಮ್ಮಿಗೆ ಬೇಕಂತಿ. ಜಾರಸೂಳಿ ಊರ ಹದಗೆಡ ಸಿಟ್ಟಿ, ಜಾರಸು ಊರ ಹದಗೆಡ ಸಿಟ್ಟಿ, ಸರಿಯಲ್ಲ ಹಾಳಂತಿ, ಸಾಕು ಬೇಕು
ಸರಿಯಲ್ಲ ಹಾಳಂತಿ ಸಾಕು ಬೇಕು ತೂಕ ಮಾಡಿ ಒಗಟ ಹೇಳ್ಕೋಬಾರ್ದು. ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ, ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ, ಸಾಕು ಬೇಕು ತೂಕ ಮಾಡಿ ಒಗಟ ಹೇಳ್ಕೋಬಾರ್ದು.
ಅಂದ್ರ ಇದು ಅಧ್ಯಾತ್ಮ ವಿಷಯ ರೀ.
ಹೌದ್ ಹೌದ್ರಿ,
ಮೇನಾರ್ದ 300 ವರ್ಷ ತನಕ ವರ ಬರಲಾರದೆ ಕೂತಿಯ ತನಕವಿ 6 3 18 ಗಂಡದೇರು ಒಮ್ಮಿಗೆ ಬೇಕಂದು ಕೂಡಲೇ ಹಲಕಟ್ಟು ವ್ಯವಹಾರ ಅಲ್ಲ, ಇಲ್ಲಿ ಹುಡುಕಾಡಬೇಕಾಗ್ಯದ.
ಹೌದ್ ಹೌದ್ರಿಪ್ಪ, ಹೌದು
ಜಾರ ಸೂಳಿ ಊರು ಹದಗೆಡಿಸಿಟ್ಟಿ, ನೀನು ಗುರುನಾಥನ ಕಡೆ ಹೋಗಬೇಡ, ಹೋಗಲಿಲ್ಲ.
ಹೌದು
ಶಬ್ದ ಸ್ಪರ್ಶ ರೂಪ ರಸಗಂಧ ಅನ್ನುವಂಥ ಪಂಚ ವಿಷಯಗಳ ಸ್ವಾಧೀನ ಆಗಿ ನೀ ಕೆಟ್ಟ ಹೊಲಸು ಮಾಡಿಬಿಟ್ಟು ಕಾಯಪೂರ ಅಂತ ಹೇಳ್ತಾನೆ ಕವಿ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಮತ್ತೆ ಮುಂದೇನು ಹೇಳ್ತಾರವರು?
ಏನಂತಾರಪ್ಪ?
ಏ ಅತ್ತಿಗಿನಾದು ನೀ ಹೆತ್ತ ಕಂದ ಸತಿಯ ಆಗ್ಬೇಕಂತಿ, ಅತ್ತಿಗಿನಾದು ನೀ ಹೆತ್ತ ಗಂಗ ಸತಿಯ ಆಗ್ಬೇಕಂತಿ, ಸೀತಾ ಆಗಬೇಕಂತಿ ಖರೆ ನಿನಗ, ಸೀತಾ ಆಗಬೇಕಂತಿ ಖರೆ ನಿನಗ, ಯಾವ ವೈದಾನೆ ಅಂತಿ, ಸಾಕು ಬೇಕು ತೂಕ ಮಾಡಿಕೋ ಅಂತ
ಸಾಕು ಬೇಕು ತೂಕ ಮಾಡಿ ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ, ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ,
ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಸಾಕು ಬೇಕು.
ಸಾಕು ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ, ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ,
ನಣಮನಿ ನಿಂಗ್ಯಾನ ಇಟ್ಕೊಂಡು ಮಾಡ್ಕೊಂಡ ಗಂಡಗ ವಲ್ಲಂತಿ. ಕೊಡು ನನ್ನ ಧೀನ್ಸಾವು ಹೊಡಿ ನಿನ್ನ ಚಕಡಿ ಬಿಡು ನಿನ್ನ ಅಕ್ಕರತಿ. ಸಿಳ್ಳ ಹೆಡಸಲಿಲ್ಲ ನಿನ್ನ ಒಡಲಿನೊಳು, ಸಿಳ್ಳ ಹೆಡಸಲಿಲ್ಲ ನಿನ್ನ ಹಡಿಲಾರದೆ ಕುಂತಿ. ಸಾಕು ಬೇಕು.
ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ, ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ,
ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗಳತಿ. ಸಾಕು ಬೇಕು.
ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ, ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ,
ಏ ಧಡಿಯಿಲ್ಲ ಸೀರಿ ವರ್ಣಿಲ್ಲ ಕುಬುಸ ಧರಿಸಿತೇನು ಕತ್ತಿ. ವರಿಯಿಲ್ಲ ಖಡ್ಗ ಅಧೈರ್ಯ ಹೆಣ್ಣಿಗೆ ಇಟ್ಟರೇನು ಸಂಗತಿ. ಗುರುಚರಣಕ ಶರಣಾಗುವ ತನಕ, ಗುರುಚರಣಕ ಶರಣಾಗುವ ತನಕ ಬಿಡದು ಸಾಧು ಸಾಕು ಬೇಕು.
ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ, ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ,
ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗಳತಿ. ಸಾಕು ಬೇಕು.
ಬೇಕಾದ್ರೆ ಹೋಗುವ ಸಾಕಾದ್ರೆ ಬಾರ, ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ,
ಉಂಡ ಉಪವಾಸದ ಪುಂಡನ ಹುಡುಕ್ಯಾಡು ಭಂಡಾಟ ಎದಕ್ಕೆ ಮಾಡ್ತಿ? ದಂಡಿ ಚಂಡಿ ಇಲ್ದ ಅಖಂಡನಗ ನೀ ಯಾವ ದಂಡಿಗೆ ಓಡ್ತಿ? ಮಂಡಲದೋಳು ಅಂದೆವಾಡಿ ಮಲ್ಲೇಶನ, ಮಂಡಲದೋಳು ಅಂದೆವಾಡಿ ಮಲ್ಲೇಶನ ಬಂದು ಯಾವಾಗ ಸಾಕು ಬೇಕು.
ಯಾವಾಗ ಕೊಡ್ತಿ? ಬೇಕಾದ್ರೆ ಹೋಗುವ ಸಾಕಾದ್ರೆ ಬಾರ, ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ,
ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ಬೇಕಾದ್ರೆ ಹೋಗು ಸಾಕಾದ್ರ ಬಾರ.
ಬೇಕಾದ್ರೆ ಹೋಗು.